KPSC ಪೂರ್ವಭಾವಿ ಪರೀಕ್ಷೆಯನ್ನ ಮುಂದೂಡಲು ಆಗ್ರಹಿಸಿ ಪ್ರತಿಭಟನೆ ಕೂಡ ಆಯಿತು. ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಾರ್ಯಕರ್ತರ ಬಿಡುಗಡೆಗೆ ಆಗ್ರಹಿಸಿ ಮತ್ತೆ ಪ್ರತಿಭಟನೆ ಕೂಡ ಆಯಿತು. ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಇವತ್ತು ಭಾರಿ ಹೈಡ್ರಾಮಾ ಆಗಿದೆ. ಧೀರಜ್ ಮುನಿರಾಜು ನೇತೃತ್ವದಲ್ಲಿ ಠಾಣೆಯಲ್ಲಿ ಪ್ರತಿಭಟನೆ ಆಗಿದೆ. ಪ್ರತಿಭಟನಾಕಾರರನ್ನ ಎಳೆದುಕೊಂಡು ಹೋಗಿ ತಳ್ಳಾಟ, ನೂಕಾಟ ಎಲ್ಲವೂ ಕೂಡ ಆಯಿತು. ಅಂದ್ರೆ ಆರಂಭದಲ್ಲಿ ಪ್ರತಿಭಟನೆ ಆಗತ್ತೆ, KPSC ಪೂರ್ವಭಾವಿ ಪರೀಕ್ಷೆ ಇದೆಯಲ್ಲ ಅದನ್ನ ಮುಂದಕ್ಕೆ ಹಾಕಬೇಕು ಅನ್ನುವಂಥ ಆಗ್ರಹ. ಸೊ ಠಾಣೆಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನ ಆಗತ್ತೆ. ಆ ಸಂದರ್ಭದಲ್ಲಿ ಬಿಜೆಪಿಯ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯಲಾಗತ್ತೆ. ಆ ವಶಕ್ಕೆ ಪಡೆದಿರುವಂಥ ಕಾರ್ಯಕರ್ತರನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಆಗ್ರಹಿಸಿ ಮತ್ತೊಮ್ಮೆ ಪ್ರತಿಭಟನೆ ಆಗುತ್ತೆ. ಧೀರಜ್ ಮುನಿರಾಜು ನೇತೃತ್ವದಲ್ಲಿ ಠಾಣೆಯಲ್ಲಿ ಪ್ರತಿಭಟನೆ ಆಯಿತು. ಈ ಸಂದರ್ಭದಲ್ಲಿ ತಳ್ಳಾಟ, ನೂಕಾಟ ಎಲ್ಲವೂ ಕೂಡ ಆಯಿತು, ಹೈಡ್ರಾಮಾ ಎಲ್ಲವೂ. ಸೊ KPSC ಪರೀಕ್ಷೆನ ಮುಂದೂಡಬೇಕು ಅನ್ನುವಂಥ ಆಗ್ರಹಿಸಿ ಬಿಜೆಪಿ ಕಡೆಯಿಂದ ಆಗಿರುವಂಥ ಪ್ರತಿಭಟನೆ. ಸೊ ಸ್ಥಳಕ್ಕೆ CM ಬರಬೇಕು ಅಂತೇಳಿ ಆಗ್ರಹ ಕೂಡ ಕೇಳಿ ಬಂತು. ಇವತ್ತು ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸೋದಕ್ಕೆ ಬಿಜೆಪಿಯ ಯುವ ಮೋರ್ಚಾ ಮುಂದಾಗಿದ್ದಾರೆ. ಸೊ ವಿಜಯನಗರದಲ್ಲಿ ಇವತ್ತು CM ಅವರಿದ್ದಾರೆ, ಕಾರ್ಯಕ್ರಮ ಇದೆ ಅಲ್ಲಿ. ಹಾಗಾಗಿ ರಾಜ್ಯಪಾಲರ ಬದಲು CMಗೆ ನೇರ ಮಾತನಾಡ್ತೀವಿ ಅಂಥೇಳಿ ಅವಕಾಶ ಮಾಡಿಕೊಡಿ ಅಂತ ಈ ರೀತಿಯಾಗಿ ಯುವಕರು ನುಗ್ಗಿರ್ತಾರೆ. ಈ ವೇಳೆ ಮುಂಜಾಗ್ರತಾ ಕ್ರಮವಾಗಿ ಯಾರೆಲ್ಲ ನುಗ್ಗಿರ್ತಾರಲ್ಲ ಅವರನ್ನ ವಶಕ್ಕೆ ಪಡೆಯುವಂಥ ಕೆಲಸವನ್ನ ಪೊಲೀಸ್ನವರು ಮಾಡ್ತಾರೆ. ಕೆಲವೊಂದಿಷ್ಟು ಕಾರ್ಯಕರ್ತರನ್ನ ವಶಕ್ಕೆ ಪಡಿತಾರೆ. ಪ್ರತಿಭಟನೆನೇ ಹಂಗೆ. ಪ್ರತಿಭಟನೆ ಅಂದ್ರೆ ಏನು, ಮುಂಚೆ ಇನ್ಫಾರ್ಮೇಶನ್ ಇರುತ್ತೆ, ಪರ್ಮಿಷನ್ ತಗೋತಾರೆ, ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ. ಆಯ್ತು ಮಾಡಂತ ಹೇಳ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಬಂದು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ್ರು ಮತ್ತೊಮ್ಮೆ ಪ್ರತಿಭಟನೆ ಆಗತ್ತೆ, ನೀವು ಯಾಕೆ ಕರ್ಕೊಂಡು ಹೋದ್ರಿ, ಯಾಕೆ ವಶಕ್ಕೆ ಪಡೆದ್ರಿ ಅಂತೇಳಿ. ಆವಾಗ ಆಗಿರುವಂಥ ಹೈಡ್ರಾಮಾ ಇದು ಪೊಲೀಸ್ ಮತ್ತೆ ಪ್ರತಿಭಟನಾಕಾರರ ನಡುವೆ.
ಬ್ಯಾಕ್ ಬೇಡ ಬಿಡ. ಏ ಅವನಿಗೇನು.
ಲಿಸ್ಟ್ ನೀರು ಕೊಡ್ಲಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.